ವರ್ಷ ಆಯ್ತಾ ಎಂತವೆಲ್ಲ ಹಳಿ ಮಾಡಿ ಹೋಗುದರಿ ತಿಂತಿಲ್ಲ ಹೌದ್ ಹೌದು ಕಚ್ಚಿ ಹರಿಯವ್ರನ್ನು ಭಾಳ ಮಂದಿನ ಕಳಿಸಿ ಬಿಟ್ಟಿದನ ಹೌದಲ್ರಿ ಹೌದು ಬಂದಿಲ್ಲ ಮೊದಲ ಹೇಳುತ್ತ ಊಟಕ್ಕೆ ಬಾ ತೋಟ ಕಬ್ಬಿನ ಕಳಸೋ ಜಡ ಏ ಮಲ್ಲಿ ಕಳಕೊಂಡು ಹೌದು ಹೌದು ಇಂತ ಮಾತು ಮೊದ್ಲು ಹೇಳ್ತಿದ್ ನಾಲ್ಕು ವರ್ಷದ ಹಿಂದ ಉತ್ತರೂ ಇಲ್ಲ ಸುಮ್ನೆ ದೋತ್ರ ಕಚ್ಚಿ ಹರಿಲಾಕ್ ನಿನ್ನ ನಾ ಹೆಂಗ್ ಬಿಡ್ತೀನಿ ನಿನ್ನ ಬಲ್ಲಿ ತಾಕ ಮಾತಾಡ್ತಾ ನೋಡ ನನ್ನ ವಿಷಯಕ್ಕೆ ನಂಗೆ ಯಾವ ಉತ್ತರ ಕೊಡ್ತಾ ನೋಡ ಅವ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡು ತಿರುಗಾಡಂತ ಅಂತ ಹೌದು ಹೌದು ಉತ್ತರ ನೀ ಅಲ್ಲ ಆ ಊರನವರಿಗೆ ನೀ ಯಾರಿಗ ಫೋನ್ ಹಚ್ಚಿ ಹಿಡಿತು ಹಿಡಿ ಹಿಡಿ ಉತ್ತರ ಜಾರ್ ಕರ್ತ ಪರಶು ಮಾಸ್ತಾರ ತಪ್ಪದಂದ್ರೆ ಇವತ್ತಿಗೆ ಹಾಕಿ ಬಿಡ್ತೀನಿ ನಡೆದಾವ ಹೌದ್ ಹೌದು ಅದ್ರೊಳಗೆ ಡಾಂಬಿಕ್ ಮಾತ ಕುಲ್ಲಾ ಮಾತುಗಳನ್ನ ಹೇಳಲಾರ್ದೆ ಹೇಳಲಾರ್ದೆ ಎಷ್ಟು ಅದ ನೋಡು ಅದೇ ಇಟ್ಟ ವಿಷಯಗಳನ್ನ ಮಾತಾಡಿ ಅದ್ರೊಳಗೆ ಮಂದಿನ ಮನೋರಂಜನೆ ಮಾಡಿ ಮಾಡಿ ವಿಷಯಕ್ಕೆ ಇರಾಮ್ ಇಡಬೇಕಂತಕ್ಕಂತ ಮಾತನ್ನ ಹೌದ್ ಹೌದು ಬಹಳ ಸಂತೋಷ ಸಂತೋಷ ದಶ ನನಗದ ಹ ನಮ್ಮ ಜೊತೆಯಲ್ಲಿ ಮಾತಾಡ್ತಕ್ಕಂತ ಶ್ರೇಷ್ಠ ಕಲಾವಿದರು ಏನ್ ಮಾತಾಡಿದ್ರಿಪ್ಪ ಅವರು ಶ್ರೇಷ್ಠ ಕಲಾವಿದರು ಒಂದು ಮಾತನ್ನ ಹೇಳಿದ್ರು ಏನ್ರಿಪ್ಪ ಉತ್ನಾಳ ಪರಶು ಮಾಸ್ತಾರ್ ಇವತ್ತು ನನ್ನ ಜೋಡಿ ಬಂದಾನ ಬಂದಾನ ಅವನ ದೋತ್ರ ಕಚ್ಚರ ಹರಿಬೇಕ ಹರಿಬೇಕ ಇಲ್ಲ ನನ್ನ ಪ್ಯಾಂಟರೇ ಹರಿಬೇಕ ನನಗ ಬಹಳ ಸಂತೋಷ ಅದ ಇಂಥವ್ನ ದೀಪ ಹಚ್ಚಿ ಹುಡುಕಾಳ್ ಹೌದು ಹೌದು ಇಂಥವ್ರಿಗೆ ಅದನ್ನೇ ಯಾಕತ್ತ ಕೇಳಿದ್ರ ಬಹಳ ಚಂದ ವಿಷಯದ ಪುಣ್ಯಾತ್ಮರೇ ಕೇಳ್ರಿ ಪಾಪ ಅಮೋಕ್ಷದ್ದ ಮುತ್ಯಾನ ಸಾಂಪ್ರದಾಯದಾಗ ಎಲ್ಲಿ ನಿನಗ ಅಡತಡಿ ಕೇಳ್ತೈತಿ ನೋಡ ಹೌದು ರೋಗಿ ನೋಡಿದ್ರು ಅಲ್ಲಿಗೆ ಶ್ರದ್ಧಾಂತ ಇರಬೇಕು ಸಿಗಬೇಕು ಅಂತ ವಿಷಯಗಳನ್ನ ನಾ ಅವ್ರಿಗೆ ಮಾಡುದು ಕೇಳ ಇನ್ನು ಮಾಲಿಂಗರ ಮಟ್ಟ ಮನಿ ಒಳಗ ನಾಲ್ಕು ಮಂದಿ ಹೌದ್ ಅನ್ಬೇಕ ಹೌದು ಹೋಗಿ ನೋಡಿದ್ರು ಅಲ್ಲಿ ಸಿದ್ಧಾಂತ ಇರ್ಬೇಕ ಅಂತ ವಿಷಯಗಳನ್ನ ಮಾತಾಡ್ರಿ ಅಂತ ಹೇಳಿ ಅವ್ರಿಗೆ ಹೇಳಾರ ಹೇಳ ನಾವೊಂದು ಪ್ರಶ್ನೆ ಮಾಡಿದ್ದೆ ಅವ್ರಿಗೆ ಪ್ರಶ್ನೆ ಕೇಳಿದ ಕೇಳಿದ್ರ ಏನ್ರಿ ಅಮೋಕ್ಷದ ಮುತ್ತೇನು ಏಳು ನೂರು ಮಠಮನಿ ಅದಾವ ಅದಾವ ಸಾವಿರದ ಏಳ್ನೂರು ನೂರು ಮಟ್ಟ ಮನಿ ಒಳಗೆ ಒಂದ ಮಟ್ಟ ಮನಿ ಒಳಗೆ ಬೆಕ್ಕಾದವ್ರ ಒಡೆಯರ್ ಸಂಪ್ರದಾಯದವ್ರು ಬೆಕ್ಕಾದವ್ರು ತೀರ್ಕೊಳ್ಳಿ ಹೌದು ಅವ್ರು ಯಾರೇ ತೀರ್ಕೊಂಡ್ರುನು ಅವ್ರನ್ನ ಕರ್ಕೊಂಡು ಅಂದ್ರೆ ಪಲ್ಲಕ್ಕಿ ಒಳಗೆ ತಗೊಂಡು ಬಂದು ಹೌದು ಅಮೋಕ್ಷದ ಮುಖ್ಯ ಗುಡಿ ಮುಂದೆ ನಿಂದಿರಿಸಿ ಅಲ್ಲಿ ನುಡಿ ಮಾಡ್ತಾರ ಅಂತ ಮಾತಾಡಿದ ಯಾಕ್ರಿ ಸರ್ ಹೌದೌದು ಅಲ್ಲಿ ನುಡಿ ಮಾಡ್ತಾರ ಅದು ತಾಲೂಕು ಯಾವ್ದು ಜಿಲ್ಲಾ ಯಾವ್ದು ಊರ ಯಾವ್ದು ಪ್ರಶ್ನೆ ಹಿಂಗ ನಾನು ನಿನಗೆ ಮಾಡಿದ್ದೆ ಮಾಡಿದ್ದಲ್ರಿಪ ನನಗೆ ಏನು ಉತ್ತರ ಕೊಟ್ರಿ ಅವರು ಏನಂತ ಕೊಟ್ಟ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕಾ ಕಲ್ಲೂರ ಕಡೆ ಮಠದಾಗ ಇದು ವಿಷಯ ನಡೀತದ ಹೇಳಿ ಸರ್ ಹೇಳಿ ದಯವಿಲ್ಲ ಕೇಳಿ ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರ ಹೌದು ಹೌದು ಗಾಡಿಯಾಗ ಹಾ ನಾ ಇನ್ನೊಬ್ಬರಿಗೆ ಕೆಡಕ್ ಮಾತಾಡವಲ್ಲ ಕೆಡಕ್ ಮಾತಾಡುದಿಲ್ಲ ನನ್ನ ವಿಷಯ ಯಾವ ಮುರಿದ್ ಮಾತಾಡ್ತಾ ನೋಡ ನನ್ನ ವಿಷಯಕ್ಕೆ ನಂಗೆ ಯಾವ ಉತ್ತರ ಕೊಡ್ತಾ ನೋಡ ಅವನು ಹೆಗಲ ಮೇಲೆ ಕುಂದ್ರಸ್ಕೊಂಡು ತಿರ್ಗಾಡಂತ ಆನಂದದ ಮನುಷ್ಯ ನಾ ದಿನಿ ಹೌದು ಹೌದು ಮತ್ತೆ ಇಲ್ಲ ಏನೂ ಇಲ್ಲ ಸುಮ್ನೆ ದೋತ್ರ ಕಚ್ಚಿ ಹರಿಲಾಕ್ ಬಂದ ಮುದ್ಕಣ ನಿನ್ನ ನಾ ಹೆಂಗ್ ಬಿಡ್ತೀನಿ ನಿನ್ನ ಬಲ್ಲಿ ತಾಕತ್ತಿತ್ತು ಈ ಸದ್ಯ ಬಾ ಬಾ ಕಲ್ಲೂರು ಕಡಿಮೆ ಕಡಿಮಟದಾಗ ಅಮೋಘದ ಸಂಪ್ರದಾಯದ ಒಡೆಯರು ಹೌದು ಅವ್ರನ್ನ ಪಲ್ಲಕ್ಕಾಗ ತಂದು ತಂದು ಅಮೋಘದ ಮುತ್ಯಾನ ಗುಡಿ ಮುಂದೆ ನಿಂತು ಹೇಳಿಕೆ ಮಾಡ್ತಾರ ಅಂದ್ರೆ ರೊಕ್ಕನೇ ರಾಯಬಾಗ ಬೀರಪ್ಪ ಕೊಟ್ಟು ಹೋಗ್ತೀರಿ ಪುಣ್ಯಾತ್ಮರಿ ಬೀರಪ್ಪ ಕೊಟ್ಟು ಹೋಗ್ತೀವಿ ವೈದ್ಯ ಇಲ್ಲ ಕುರ್ ಇಲ್ಲ ಇದು ಸುಳ್ಳದ ಇಂತ ಜಿಲ್ಲಾ ಇದೇ ತಾಲೂಕಾ ಇದೇ ಊರಾಗ ಐತಿ ಆ ಪೂಜೆ ಕೈಲಿ ಸಾರಿ ಹತ್ರ ಹೋಗುದಿಲ್ಲ ಹೋಗುದಾಗುದಿಲ್ಲ ಹೌದು ಹೌದು ಕಲ್ಲೂರು ಒಡೆಯವರಿಗೆ ನಾ ಪೋಲ್ ಹಿಡಿತೀನು ನಮ್ಮ ಕಲ್ಲೂರು ಮಠ ಮಟ್ಟ ಮನೆಯಾಗಿದ್ದು ನಡೀದಿಲ್ಲ ಅಂದ್ರೆ ನೀ ಕೊಡೋದಿ ನನಗ ಏನ್ ಕೊಡೋದಿಪ್ಪ ನೀನು ಇನ್ನು ನಾ ಉತ್ತರ ಹೇಳ್ತೀನಿ ಹೌದು ಹೌದು ಉತ್ತರ ನೀ ಅಲ್ಲಂದ್ರ ಅದಕ್ಕೆ ಆ ಊರನ ನೀ ಯಾರಿಗೆ ಫೋನ್ ಹಚ್ಚಿ ಹಿಡಿತು ಹಿಡಿ ಹಿಡಿ ಉತ್ತರ ಜೇರ್ ಕರ್ದು ಪರಿಶುಮಸ್ತಾರಂದ್ರೆ ತಪ್ಪು ಅದ ಅಂದ್ರೆ ಇವತ್ತಿಗೆ ಬಿಡ್ತೀನಿ ಬಿಡ್ತೀನಾ ಇವತ್ತಿಗೆ ಹಾಡ್ಕಿ ಬಿಟ್ಟು ಹೋಕ್ಕಿನಿ ಊರ ಹೌದು ಹೌದು ಝಾರ್ಸ ಜಾರ್ಸ ಹುಡುಗ್ರಿ ಏ ಹುಚ್ಚಿ ನಿನಗೆ ಏನೋ ಬರೋದಿಲ್ಲ ಹಾಂ ಹಾಂ ನನಗೆ ಗುರುತದ ಎಷ್ಟೋ ಜಾಗದಾಗ ನಿನ್ನ ಮಗ್ನ ಹಾಕೊಂಡು ಕರ್ಕೊಂಡು ಹೋಗಿದ ಸುಮ್ಮ ಬರಣ ಬರಣ ದೋತ್ರ ಕಚ್ಚಿ ಹೇಳ್ತೀನಿ ಏನದು ಇದು ವಾಕ್ ಟೆಸ್ಟ್ ಮಾಡ್ಯಾನ್ ರೀ ಊಟ ಗಿಲ್ಲ ನಾ ಭಾಳ ಬಿಟ್ಟಿನಿ ಕುರ್ಲಾ ಹೌದು ಬಾಳ ಇಂಥವೆಲ್ಲ ವಿಷಯಗಳನ್ನ ಬಿಟ್ಟು ಒಳ್ಳೆ ಸಂಪ್ರದಾಯದ ಒಳ್ಳೆ ವಿಷಯಗಳನ್ನ ಮಾತಾಡಬೇಕು ತಿಳ್ಕೊಂಡು ನಾಲ್ಕು ವರ್ಷ ಆಯ್ತಾ ಹೌದು ಇಂಥವೆಲ್ಲ ಹಳಿ ಮಾಡಿ ದೋತ್ರ ಕಚ್ಚಿ ಹರಿ ತಿನ್ತಿಲ್ಲ ಕಚ್ಚಿ ಹರಿಯವ್ರ್ ಬಾಳ ಮಂದಿನ ಕಳಿಸಿ ಬಿಟ್ಟಿದನ ಹೌದಲ್ರಿ ಹೌದು ಬಂದಿಲ್ಲ ಮೊದ್ಲು ಹೇಳುತ್ತ ಮಾತ ಹೆಂಗ್ ಹಿಡಿದಾಳಪ್ಪ ಊಟಕ್ಕೆ ಬಾ ತೋಟಕ್ಕೆ ಕಬ್ಬಿನ ಪಡ ಕಳಸೋ ಜಡ ಏ ಮಲ್ಲಿ ಕಳಕೊಂಡು ಏನಿನ ಕಾಲನ ಪಿಲ್ಲಿ ಹೌದು ಹೌದು ಇಂತ ಮಾತು ಮೊದಲ ಹೇಳ್ತಿದ್ರು ನಾಕ್ ವರ್ಷದ ಹಿಂದ ಹಿಂದ ಬಿಟ್ಟಿದ್ನ ಹೌದ್ ಹೌದು ಮತ್ತೆ ಆ ಮಾತನಾ ಬಿಟ್ಟಿನ ತಿಳ್ಕೊಂಡು ನನಗ್ ಬಂದ ನಿನ್ ಹ್ಯಾಂಗ್ ಬಿಡ್ತೀನ ಮುದ್ಕಣ ಮಾಡ್ತಾರ ಬಿಡ್ತಾರೆ ನಿಮ್ಮನ್ನ ಇಲ್ಲ ಹೌದು ನೀ ಹೇಳಿರ್ತಕ್ಕಂತ ಉತ್ತರ ಸುದ್ದ ತಪ್ಪದ ಕರೆಕ್ಟ್ ಆಗಿ ನಿನಗ ಬರ್ತಿತ್ತು ಬರ್ತದತ್ತು ಹೇಳು ಹೇಳು ಇಲ್ಲ ನನಗೆ ಉತ್ತರ ಉತ್ತರದ ಇದನ್ನ ಬಿಟ್ಟು ಬೇರೆ ಉತ್ತರ ಇಲ್ಲ ತಿಳಿ ಸಭಾದಾಗ ನೀ ಮಾಡಿದೆ ಅಂದ್ರೆ ಇದೇ ಊರಾಗ ನಡಿತದೂಕ ಇಂತ ಜಿಲ್ಲಾ ಹೇ ಮಂಗಳಾರತಿ ಮಾಡ್ತೀನಿ ಅಲ್ಲಿ ತರ ಈ ಊರಾಗ ಮಂಗಳಾರತಿ ಇಲ್ಲ ಹೌದು ಹೌದು ಸುಮ್ಮ ಒಂದು ಮಾತಾಡ್ತೀನಿ ಅಂದ್ರೆ ನನ್ನ ಮುಂದೆ ಒಟ್ಟ ನಿಂಬುದು ಸುಳ್ಳು ನಡೀದಿಲ್ಲ ನಡೀದಿಲ್ಲ ಹೌದು ಹೌದು ಏನೋ ಒಂದು ಮಾತು ಕೇಳಿದನ ದಾರ ಕರಿಮಣಿ ಹ ಗುಳ್ಳ ಹೌದು ಹೌದು ಗುಂಡ ಕೂಡದ ಮಂಗಲ ಸೂತ್ರ ಆಗ್ತದ ಏನ್ ಇವು ಅಗಲದ್ರೆ ಏನಾಗ್ತದ ಒಂದು ಒಂದು ಕೇಳಿದನ ಹೌದು ಹೌದು ಅವ ದಿಮ್ ಬಾರಸ ಅಂದ ಯೂಟ್ಯೂಬ್ ಲಾಗ ತಗ ನೋಡ್ರಿ ನಾವ್ ಏನೇ ಮಾತಾಡ್ಬೇಕಾದ್ರು ತಲೆಗೆ ಇಟ್ಕೊಂಡೆ ಮಾತಾಡಬೇಕ ಹೌದೌದು ಅವಿಮ್ಮ ಬಾರಸಂದ್ರಿ ಇವು ಆಗಲದು ಅಂದ್ರೆ ಹಂಗೆ ಏಯ್ ಸರ್ ಹಂಗೆ ಆತದ್ರಿ ಮತ್ ದನಕಾಯಿ ಅವ್ರ ಹೇಳ್ತಾರ ದನಕಾಯಿ ಅವ್ರ ಹೇಳ್ತಾರ ಇದ್ ಪ್ರಶ್ನೆ ಅತ್ತ ಹೌದು ಹೌದು ಏ ನಿಮಗೆ ಇದರ ಇದರ ಧಾರಿಣ್ಯ ಗುರುತಿಲ್ಲೂ ನಿಮಗೆ ಕೆಲಸ ಹೆಂಗ ಆಗ್ತತಿ ಹತ್ತು ಮಂದಿದ ಸಂಘ ಕೂಡ ಅದ ಹೌದು ಈ ಹತ್ತು ಮಂದಿ ನಾವು ಕೂಡಿ ಸಂಘ ಅಂತ ಹೇಳಿ ಜಗತ್ತದಾಗ ನಮ್ ಹೆಸರು ಬೆಳಕಿ ಬರ್ತತ್ತು ಇವ್ರನ್ನ ಎಲ್ಲಾರನ್ನ ಬಿಟ್ಟು ಗುತ್ನಾಳ್ ಪರಸು ಮಾಸ್ತಾರ ಒಬ್ಬನಿಗೆ ಆದ್ನೆ ಹೇಳಿ ಹೆಸರು ಬರ್ತೈತಿ ಏನು ಇಲ್ಲ ಇಲ್ರಿ ಇಲ್ಲ ಈಗ ಬಾಗಿ ಬೀರಪ್ಪನ ಗುಡಿ ಅದ ಹೌದು ಈ ಬಾಗಿ ಬೀರಪ್ಪನ ಗುಡಿಗೆ ಇಟ್ಟು ಎಲ್ಲಾ ಜಾತ್ರೆ ಆಗಿ ಇಟ್ಟು ಎಲ್ಲಾ ಚಂದ ಕಂಪೌಂಡ್ ಆಗಿ ಇಟ್ಟೆಲ್ಲಾ ದೇವಸ್ಥಾನ ಕಟ್ಟಬೇಕಾದ್ರೆ ಇಡೀ ಸುತ್ತಮುತ್ತಿನ ಭಕ್ತರು ಎಲ್ಲರೂ ಕೂಡಲೇ ಆದ ಪುಣ್ಯಾತ್ಮ ಇಂಥ ಜಾತ್ರೆ ಹೌದು ಹೌದು ಆಗ್ತದೆ ಒಬ್ಬನೇ ಕಿಸಿದ್ರೆ ಗುಡಿ ಕಟ್ಟ ಹಾಕ್ತದ ಎಲ್ಲಿ ಹಂಗ ಆಗುದಿಲ್ಲ ಸಂಘದ ಹೌದು ಹೌದು ಎಷ್ಟು ಕೂಡಿ ಸಂಘ ಮಾಡ್ತಾರೋಡು ಅದು ಒಳ್ಳೇದೇ ಕೂಡಲ ಹರಿದೇ ಕೆಲಸ ಆಗುದಿಲ್ಲ ಇಲ್ಲ ಇಲ್ಲ ನಿನಗೊಂದು ಮಾತು ಕೇಳತ್ತ ಏನ್ರಿ ಲಗ್ನ ಆಗ್ಯದ ಹೌದು ಒಂದು ಬಿಡಿಸ್ ನೀವು ನಂದು ಲಗ್ನ ಆಗ್ಯದ ಲಗ್ನ ಆಗ್ಯದ ನಾ ಗಂಡ ಹೆಣ್ತಿ ಕೂಡ ಒಂದು ಮಗನಿಗೆ ಜಲಮ ಏನು ಮಾಡಿ ಜಲಮ ನಾ ಗಂಡ ಹೆಣ್ತಿ ಕೂಡ ಗಂಡಸ ಮಗನಿಗೆ ಜಲಮ ಕೊಟ್ಟಿನಿ ಮಗನ ಹೆಸರು ಸಂಗಮೇಶಿಟ್ಟಿ ನಾಲ್ಕು ವರ್ಷದ ಕೂಸದ ಮನೆಯಾಗ ಹೌದು ಹೌದು ನಿನಗೆ ನಾ ಕೇಳ್ತೀನಿ ಕೇಳ್ರಿಪ್ಪ ನಿನ್ನ ಹೆಣ್ ತೋತಾಟಿ ನೀವು ಇಬ್ರು ಆಗಲಿ ಮಕ್ಕೊಂಡ ನಾ ಹಡದಿನ ಸಭಾ ಶಿಧ ಮಾಡು ದೈಹು ಅಂತ ನಾನು ತಾಳಿ ಹೊಡಿತೀನಿ ஏ ஊச மாஸ்தார நான் ஏன் தீனி சோம் மாதாடு ஒட்டி நான் கர்நாடக ಮನುಷ್ಯ ಹಾ ಬೆಳಗಾವ್ ಅಂದ್ರ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡ ತಾಲೂಕು ಉತ್ನಾಳದಾಗ ನಾ ಹುಟ್ಟಿದ ಹೌದ್ ಹೌದು ಯಾರನ್ನ ಗುರುವಿನ ಮಾಡ್ಕೊಂಡು ಆಟ ಗುರು ಯಾರು ಗೊತ್ತಿಲ್ಲ ರಗಡೆ ಮಂದ್ಯನಾರ ಕರ್ನಾಟಕದಾಗ ನಾನೇನಂತ ಹಾಡವರಿದ್ರು ಅವ್ರನ್ನೆಲ್ಲರನ್ನ ಬಿಟ್ಟು ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಮಹಾರಾಷ್ಟ್ರದಾಗ ಹೋಗಿ ಸೊನಾಳ ಗುರುವಿನ ಸೋದ ಮಾಡಿ ಹಿಡಿದನು ಅಲ್ರಿ ಏನ್ ಮಾಡ್ಲಕ್ ಇವ್ರಿ ಅಂದ್ರೆ ಹೆಂಗ್ ಗೊತ್ತದನ್ರಿ ಇನ್ನ ಜೀನಿ ಕಂಟಿ ಕಡದ್ರ ನಾಕ್ ಕಟಿಗೆ ಬರ್ತಾವ್ ಹೌದು ಇವ್ರು ಕೂಡ ಬೆಳಗಾನ ವಿಷಯಕ್ಕೆ ಬೇಕ ಮೊದಲ ವಿಷಯ ಜ್ಞಾನ ಬೇಕು ಹೌದು ಹೌದು ಏ ಅದು ಅನ್ನೋದು ಬೇಡ ಒಬ್ಬರ ತಲೆ ಮೇಲೆ ಒಬ್ಬರು ಇರ್ತಾರ ಅದೇನತ್ತಿಲ್ಲ ಆದ್ರೆ ವಿಷಯಕ್ಕೆ ಹತ್ತಿ ಮಾತಾ ಹೇಳ್ಬೇಕು ಹೇಳಬೇಕು ಕೂಡುದ್ರಿಂದ ಜಗತ್ತದಾಗ ಏನು ಕೆಲಸ ಆಗ್ತೈತಿ ಅಗಲೋದರಿಂದ ಕೆಲಸ ಏನಾಗ್ತದ ಏನಾಗ್ತದ ಇದು ಬಹಳ ಮುಖ್ಯದ ಹೌದು ಹೌದು ಇದು ಇದನ್ನ ಹೇಳಿದ್ರೆ ಮಾತಾಡಕ್ಕೆ ಬರ್ತತಿ ಹೌದಲ್ರಿ ಈಗ ಹಾಲದ ಹಾಲದ ಸಕ್ಕರೆದ ಸಕ್ಕರೆದ ತುಪ್ಪದ ತುಪ್ಪದ ಮಸರದ ಹಾ ನೀರದ ಏನದಪ್ಪ ಹಿಂಗ ಕೇಳ್ತೀನಿ ನನಗೆ ವಿಷಯ ಕೂಡ್ಸ ಹೇಳಂಗ ಹಾ ಹಾಲದ ಸಕ್ಕರೆದ ನೀರದ ಮಸರದ ಹೌದು ತುಪ್ಪದ ಹೌದು ಹೌದು ಇವು ಇಷ್ಟು ಕೂಡಿ ಎಲ್ಲಾ ಕೂಡ ಶಿಬ್ಬೀರ್ನಿ ದೇವ್ರ ಮೇಲೆ ಯಾರ ಅಭಿಷೇಕ ಆಗಿ ನೀವೆಲ್ಲಾರು ಕುಡಿದ್ರಿ ಪುಣ್ಯಾತ್ಮರ ಅಭಿಷೇಕ ಆಗಿ ನೀವೆಲ್ಲರೂ ಕುಡುದಿರಿ ಹೌದು ಹೌದು ಮತ್ತೆ ಆಗಲಿಸ್ ಹೋಗದ್ರಿ ಏನಾಗ್ತದ ಮುಂದಿನ ಸಂದಿಗೆ ಹೇಳ್ತಾರ್ರಿ ಅದರ ವಿಷಯ ಬಿಡಸಾಕಿ ಅವನಿಗೆ ಬರುದಿಲ್ಲ ಬರುದಿಲ್ಲ ಬರೋದ್ ಬರುದಿತ್ತಂದ್ರೆ ಮಂಗಲ ಸೂತ್ರ ಸರ್ ಅಂದ್ರಲ್ಲ ಅದನ್ನ ಮಂಗಲ ಸೂತ್ರದ ವಿಷಯ ನಿನಗೆ ಬಿಡಸಾಕ ಬರುದಿಲ್ಲ ಇನ್ನಿಸ್ ಸಂದಿಗರಿ ಬಿಡಿಸಿ ಹೇಳ ಮಾಸ್ತಾರ ಹೇಳಿದ್ರೆ ತಿಳದವ್ರಿಗೆ ತಿಳಿತದ ಸರ್ ಹೇಳುದು ಇಂಥ ವಿಷಯಗಳು ನಿಮಗೆ ಬಿಡ್ಸಾಕ ಆಗುದಿಲ್ಲ ಸತ್ತರು ನಿಮಗೆ ಬರುದಿಲ್ಲ ಹೌದು ಹೌದು ನನಗ ಗುರುತದ ಇಂಥ ವಿಷಯಗಳು ಬಿಡಸಾಕ ಕೆಲವೊಂದು ಮಂದಿ ಹೌದು ನಿಮ್ಮ ಮಟ್ಟ ಮನೆಯಾಗ ಅವರು ಅಷ್ಟೇ ನಾನು ಕೂಡ ವಾದ ಮಾಡ್ದಕ್ಕರ ಇಂತ ವಿಷಯ ಬಿಡಿಸ್ತಾರೆ ನಿಮ್ಮ ಕೈಲಿ ಈ ವಿಷಯ ನನ್ನ ಬರುದಿಲ್ಲ ಬರುವುದಿಲ್ಲ ಮಾಡಿ ಅದಕ್ಕೆ ಹೌದು ಗೌಡರು ಜೈಬೇರಿ ಹೊಡೆದರು ಕೇಳರಿ ಡೊಳ್ಳಿನ ಹಾಡಿನಲ್ಲಿ ಹಾಡಿನಲ್ಲಿ ಹವಿನಾಳ ಮುತ್ತಾಗ ಹಾಲ ಹುಲಿ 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 ರೋಗಿ ಶಾಂತಲಿಂಗ ಕೂಗಿ ಬರದ ಕತ್ತಿ ಉಳಶನ ಕಾವ್ಯದ ಕಲಿ ಕಲಿ ಬಿರುಸಿ ಹಾಡಿಕೆ ಮಾಡಿ ಬಿದ್ರಿಗೆ ಸೋಮಲಿಂಗ ಬಹುದಾಗ ಪಡ್ಕೊಂಡು ಬಲಿ ಹೌದು ಕಂಟ ನೋಡಿ ಬಂಟ ಅಂದರು ಇಂಗ್ಲೆ ಶ್ರೀಸಾಲಿಗೆ ಕರ್ನಾಟಕ ನಾಟಕದ ಕೋಗಿರಿ ಹೌದು ಹೌದು ಮುತ್ತಿನಂತ ಮಾತು ಮತ್ತೊಮ್ಮೆ ಕೇಳಬೇಕು ವ್ಯಾಸರಲ್ಲ ಶಿರಡೋಣ ಮಾಸ್ತರ ಬಾಯಿಲಿ ಹಾಹಾ ಸನಹನು ಮತ್ತೆ ಗೌಡರ ಹಾಡೈ ಕೇಳದ್ರ ಕುಲುಕುಲು ನಗಿತ್ತು ಜನ ಕುತ್ತಲಿ ಉಟ್ಗಿ ರಾಯಪ್ಪನ ಹಾಡಿಕೆ ಬಾಳು ಹುರುಪಿಲಿ ಹಾ ಇಂತ ಮಾತು ಒಂದರ ಹೇಳೋಣನು ಏಳೋಣ ರೇವಾ ಜಿಲಿಬಿಡಿ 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 ಬಜಿ ರೇವಾ ಇವರಿಗೆ ಏನು ಮಾಡದ್ರನು ಕೆಲಸ ಕೊಡುದಿಲ್ಲ ಕೊಡುದಿಲ್ಲ ಏನರೆ ಆ ಹುಡುಗಿ ತಾ ಹಾಡಕ್ಕೆ ಹಾಡತಾಳಕಿ ಹಾ ಆ ತಂಗಿ ಏನ್ ತನಗೇಡ್ ತಿಳಿತದ ನೋಡ ಹಾಡ್ತಾಳ ನಿಂದ ಕೆಲಸ ಬೇಕಿರ್ತದ ಹೌದು ಆ ತಂಗಿ ಎಟ್ಟ ಹಾಡ್ತಾಳ ಹಾಡ್ತಾಳ ಕರೆ ನೀ ಮಾತಾಡವೇನದ್ ನನ್ಗೆ ನಾಕಾಣೆನ ಬರುದಿಲ್ಲ ನನಗ ಗುರುತದ ಯಾರ್ಯಾರನ್ ಎಷ್ಟೆಷ್ಟು ನೀರಾಗಿ ಒಯಿದ್ರೆ ಮುಳುಗಿಸ್ಬೇಕನ್ನೋದು ಗುರುತದ ಹೌದು ನಿನಗೇನು ತಲೆಮಠ ನೀರು ಬೇಕಾಗಿಲ್ಲ ನನಗೆ ಬರೀ ಪಾಲು ಮುಳುಗಾಟ ನೀರು ಸಿಕ್ಕರೆ ಸಾಕು ನಿಮ್ಮನ್ನು ತೆಗಿತಿಲ್ಲ ನೀನು ಮುಳುಗಿಸೇ ಅಂತ ಇದಿರ್ಲಿ ಇನ್ನು ನನಗ್ ಪ್ರಶ್ನೆ ಕೇಳದ ನನಗೆ ಬಹಳ ಸುತ್ತ ಹಾಕಿ ಪ್ರಶ್ನೆ ಕೇಳದ್ರಿ ಹೌದ್ರಿ ಹೌದು ತಂದಿ ಬರಮ ಭೂಪಾಲ ತಾಯಿ ಸೋರಮ ದೇವಿ ಮಗ ಆಗಿರ್ತಕ್ಕಂಥ ಬೀರ್ ದೇವರ ಹೌದು ಹುಟ್ಟಿ ಧರಣಿಗೆ ಬಂದ ಬಂದ ಅದೆಲ್ಲ ನಾರಾಯಣಗೌಡ ಮೋಸ ಮಾಡಿ ಅವನ ಆರಾಯಣಕ್ಕೆ ಕಳಿಸೋದೆಲ್ಲ ಕತಿ ಅದನ್ನ ನಾ ಹೇಳುದು ಬೇಡ ಹ ಭೂಮಿ ರುದ್ರಭೂಮಿ ಕೊಲ್ಲಿಗೆ ನಂದನ ಅನ್ನೋದೊಳಗೆ ಹೌದು ಕಂಚಿಳ ಮರದಾಗ ತೊಟ್ಟಿಲಿತ್ತ ಆಡ ಕೈ ಕೋತ ಅಕ್ಕವ ಮಾಯವ ಬಂದು ನೋಡಿದ್ರೆ ಕೂಸ ಶಬ್ದ ಬಿತ್ತು ಬಿತ್ತಲ್ರಿ ಅವಾಗ ಅಕ್ಕವ ಮಾಯವ ಬಂದು ಕೂಸ ನನಗ ಬೇಕು ನನಗ ಬೇಕು ಕೂಸ ನಿನಗ ಬೇಕಂತ ತಿಳ್ಕೊಂಡು ಇಬ್ರು ಶರಣಕ್ಕೆ ಮಾಯವ್ ಮಲವು ಹಾಕದಲ್ಲ ನಾವು ಇಬ್ಬರು ಜಗಾಡೋದು ಬೇಡ ಬೇಡ ಈ ಕೂಸಿನ ತೊಟ್ಟಲಕ್ಕೆ ನಾವು ಸುತ್ತೀನು ಯಾರ ಮಲೆ ಮೊದಲ ಮೊದಲ ಬೀಳ್ತಾವ ನೋಡು ನೋಡ ಅವರು ಕೈವಶ ಕೂಸ ಆಗ್ತದೇನೆ ಅವಾಗ ಮಾಯಮ್ಮ ದೇವಿ ಮಲೆ ಧರಣಿಗೆ ಬಿದ್ದಾವ ಬೀರ್ ದೇವರ ಬಾಯಿ ಒಳಗೆ ಬಿದ್ದಾವ ಹೌದು ಇನ್ನ ಹೋಗಿ ತೊಟ್ಟಲಿ ಬಿಚ್ಚಾಕಲ್ರಿ ಅವಾಗ ಸರ್ಪ ಕಾವಲಿತ್ತು ಅವಾಗ ಮಾಯವ್ ಹೇಳಿದಳು ಏನತ್ರೀಪ ನನ್ನ ಖುಷಿನ ಬಿಚ್ಕೊಂಡು ಹೌದು ನನಗೆ ದಾರಿ ಬಿಡು ದಾರಿ ಬಿಡು ನಾಡ ಮೇಲೆ ನಾರ್ಯರನ್ನ ಕರೆಸಿ ನಾಗರ ಪಂಚಮಿ ಅಂತ ಹೇಳಿ ಪಂಚಮಿ ಮಾಡಿ ನಾಡ್ಮೇಲೆ ನಾರ್ಯಾರ ಕರೆಸಿ ನಿನಗೆ ಹಾಲಿರಸ್ತೇನೆ ತಿಳ್ಕೊಂಡು ಅಂದಕಾರ ನಾಗರಾಮ ದಾರಿ ಅಲ್ಲಿ ಅಲ್ಲಿ ಗಿಳಿ ರಾಮ ಜೋಗಳ ಹಾಡ್ತಿದ್ದ ಹೌದು ನವೀನ ನರ್ತನೆ ಮಾಡ್ತಿತ್ತು ಹೌದು ವಾಯುದೇವ ಗಾಳಾಗಿ ತೊಟ್ಟಲು ತೂಗುತ್ತಿತ್ತು ಹಿಂಗ ಜೇನು ತುಪ್ಪಿತ್ತ ಹೌದ್ ಹೌದು ಇದು ಎಲ್ಲಾ ಇತ್ತು ಕರೆ ಇದಕ್ಕೆ ಮಾಯಾವ ಏನು ಕೊಟ್ಟಾಳ ಏನು ಕೊಟ್ಟಾಳ್ರಿ ಬಾ ಇವ್ದಕ್ಕೆಲ್ಲ ಏನು ಚಾಜಾ ಕೊಟ್ಟಾಳ ಇದಕ್ಕೆ ಕೇಳ್ರಿ ಸರ್ ಕೇಳ್ರಿ ಇದಕ್ಕೆ ಎಲ್ಲ ಏನು ಚಾಜಾ ಕೊಟ್ಟ ತೊಟ್ಟಲು ಬಿಚ್ಚಾಳ ಅಂತ ಹೇಳ್ಯಾನ ಹೌದು ಇದಕ್ಕೆ ನಿನಗೆ ಉತ್ತರ ಬರ್ರಿ ನಾ ಹೇಳುದಲ್ಲ ಜನ ಹೌದತ್ತ ಟಾಳೆ ಹೊಡಂಗ ಉತ್ತರ ಹೇಳ್ತಾನ ನಿನಗೆ ಹೌದು ಹೌದು ಆ ಏನಿದ್ರ ಉತ್ತರದತ್ತ ಕೇಳಿದ್ರ ಏನ್ರಿಬ್ಬಾ ಅಕ್ಕ ಮಾಯವ ನಾಗರಾಮಿನ ಸರಿಸಿ ಹೋಗಿ ತೊಟ್ಲು ಪಿಚಲ ಕತ್ಲು ಹೌದು ಅವಾಗ ಗಿಳಿ ರಾಮ ಗಿಳಿ ರಾಮ ಜೋಗಗಳು ಹಾಡ್ಕೋತ ಬಂದು ಮಾಯವ್ ಗತಾನ ಏನಂದ್ರಿ ಬೇವ್ವಾ ದಿವಸ ನಾವು ಕಾವಲಿ ಮಾಡ್ದೇವ ಹೌದು ಕರೆ ನೀವು ತೊಟ್ಟಲ್ಲಿ ಬಿಚ್ಕೊಂಡು ಹೊಂಟಿ ನಮಗ ಕೂನ್ ಏನತ್ತ ಕೇಳದ ಕೂನ ಕೂನ್ ನಮ್ಗೆ ಏನಂತ ಕೇಳಿದ ಕೂಡಲೇ ಅವಾಗ ನವೀನ್ ಬಂದ ನರ್ತನ ಮಾಡ್ಕೋತಿ ಕೇಳ್ತದ ಏನ್ ಈ ತೊಟ್ಟರದೊಳಗಿರ ಕಂದನ ಬಿಚ್ಕೊಂಡು ನೀವ್ ಹಂಟಿ ಹೌದು ನಾವು ಇಟ್ಟು ದಿನ ಕೌಲಿ ಮಾಡಿದೇವ್ ನಮಗ್ ಕೂನ್ ಏನು ನಮಗ್ ಏನ್ ಚಾಜ ಕೊಟ್ಟ ಹೌದು ತೊಟ್ಟಲಿ ಬಿಚ್ಚ ತಿಳ್ಕೊಂಡು ಇಷ್ಟು ಮಂದಿ ಕೇಳದ ಅವಾಗ ಮಾಯವ್ ಹೇಳ್ತಾಳ ಏನ್ ತ್ರಿಬ ಈ ಕಂದನ ನೀವು ಇಟ್ಟ ದಿನ ಜಾಕೆ ಮಾಡಿದ್ರಿ ಅಂದ್ರೆ ಜಗತ್ತದೊಳಗೆ ನಿಮ್ ನಾ ಕೂನ ಇಡ್ತೀನಿ ತಿಳ್ಕೊಂಡು ಸಣ್ಣ ಕೂಸುಗೋಳ ಸಣ್ಣ ಕೂಸುಗೋಳ ತೊಟ್ಟಲೆ ಕಟ್ಟಿ ತೊಟ್ಟಲೆ ಕಟ್ಟಿ ತೊಟ್ಟಲ ಕಾರ್ಯ ಮಾಡುವ ಮುಂದ

ಉತ್ತರ ಕೊಡು ನೀನು ಹೌದು ಹಾ ಗುಬ್ಬಿ ಚಟ್ ಹೌದಾ ಗುಬ್ಬಿ ಚಟ್ ನಾವ್ ನಮ್ಮ ಕಡೆ ಚಟ್ ಗುಬ್ಬಿ ಚಟ್ ಹತ್ತಾರ ಹೌದು ಅದ್ರಾಗ ನೋಡ್ರಿ ನೀವು ಗಿಳಿ ಇರ್ತದ ನವಿಲು ಇರ್ತದ ಅದಾವಲ್ರಿ ಸೋಮ್ರಿ ಇವನ್ ಹೆಂಗೆ ಇವನು ನೋಡೋಣ ಒಂದು ಹಾಡು ನೆನಪಾತದ ನನಗೆ ಹೆಂಗದ ಗುರ್ತೇನಾ ಯಾವ್ದರಿ ಬಂಡಾರ ಕೊಟ್ಟಾರ ಹಾಡು ನೋಡ್ರಿ ಇದು ಇವತ್ತು ನಾ ಸುಳ್ಳು ಹೇಳೋದ್ರಲ್ಲಿ ನಿಮ್ಗೆ ಏನು ತಿಳ್ಕೋರಿ ನಾಲ್ಕು ವರ್ಷ ಹಿಂದಿನ ಎಲ್ಲ ನಾಯಕರು ಎಲ್ಲ ಬಿಟ್ಟಿದ ಒಂದು ಬ್ಯಾರೆ ದಾರಿ ಹೇಳಿದ ಇವ ಏನು ದೋತ್ರ ಕಚ್ಚಿ ಹರಿತೀನಿ ಅಂದ್ರೆ ನೋಡು ಇಂದು ತಲೆ ತಿರುಗುತ್ತೆ ನನಗೆ ಮತ್ತೆ ಈ ಕಚ್ಚಿ ಹರಿತೀನಿ ಮತ್ತೆ ಸ್ವಿಟ್ಟ ಬರಲ ಹೆಂಗ್ ಬಿಡ್ತದ್ರಿ ಮೊದಲ ನಿಲ್ಲ ಎತ್ಕೊಂಡು ಬಂದ ನೀ ಅಲ್ಲೋ ನನ್ನ ತಕ್ಕ ಮಾತಾ ಹಾಕಿ ಆಡೋ ನಮ್ಮ ಮುಂದ ನಿಮ್ಮದು ನಡೀದಲ್ಲ ತಿಳ್ಕೊಂಡ ಹೌದು ಕೂಡಿ ಇರೋದು ಬಹಳ ಶ್ರೇಷ್ಠ ಅದ ಒಳ್ಳೆದ ಒಳ್ಳೇದ ಈಗ ನಮ್ಮ ಸಾಂಗ್ಲಿದಿಂದ ಹಾ ಇದು ಎಲ್ಲಾ ಯೂಟ್ಯೂಬ್ ಹೋದ್ರೆ ಹೋಗ್ಲಿ ಕರೆ ನಮ್ಮ ಸಾಂಗ್ಲಿದಿಂದ ಹೌದು ನಮ್ಮ ಬೀರು ಅಣ್ಣದ ಒಂದು ಸಂಘಟನೆ ಬಳಗದ ಎಲ್ಲಾ ಬಳಗದ ಅವ್ರು ಎಲ್ಲಿ ಹೊಕ್ಕಿನತ್ತಾರ ನೋಡ ಹೌದು ಅಲ್ಲಿಗೆ ಎಲ್ಲಾ ಸಂಘಟನೆಗಳ ಕೂಡ್ತಾರ ಅವರು ಒಂದು ಹತ್ತು ಮಂದಿ ಅವರು ಕೂಡ್ತಾರ ಕೂಡ್ತಾರಲ್ಲ ಅವರು ಹತ್ತು ಮಂದಿ ಕೂಡ್ತಾರ ಹ ಬೀರಣ್ಣ ನಿನಗೆ ಏನು ಬರ್ತದೆ ಬರಲಿ ನೀವು ಬೆಕ್ಕಾದಲ್ಲಿ ಕರಿ ನಿನ್ನ ಹಿಂದೆ ನಾವು ಸಾತದೆ ಕೂಡ ಹತ್ತು ಮಂದಿ ಬೆನ್ ಹತ್ತಾರ ಬೀರ್ ಅಣ್ಣ ರಾಯಬಾಗಕ್ಕೂ ಬರ್ತಾರೆ ಬಿಜಾಪುರಕ್ಕೂ ಅವ್ರು ಬರ್ಲಾಕ್ ತಾಕತ್ತದ ಮತ್ತು ಹತ್ತು ಮಂದಿ ನಾವಲ್ಲೇ ನೀವಲ್ಲೇ ತಿಳ್ಸಿ ಅಡ್ಕೊಂಡು ಹಾಕಾಡೋ ಬ್ರಿ ಕಡೋಬರ ಅವನು ಹೊತ್ತಡ ಕೋದಿ ಹಚ್ಕೊಂಡು ಮನೆಯಾಗ್ ಮನ್ಕೋಬೇಕಾಗ್ತದ ಕೆಲಸ ಆಗೋದು ಈಗ ಹಾ ಉತ್ನಾಳ ಪರಶು ಮಾಸ್ತಾರ ಹೌದು ಉತ್ನಾಳ ಪರಶು ಮಾಸ್ತಾರ ಬಂದ ಅಂಗಿ ತಗೊಂಡ್ ಐದು ಸಾವಿರದ ಒಂದ್ ನೂರು ರೂಪಾಯಿ ರೊಕ್ಕ ನನಗೆ ಮೈ ಮೇಲೆ ಹಾಕ್ಯಾರ ಹಾಕ್ಯಾರಲ್ಲ ಐದು ಸಾವಿರದ ಒಂದ್ ನೂರ್ ಹಾಕ್ಬೇಕಾದ್ರ ಅವ್ರ ಆಗಲಿ ಅಲ್ಲೇ ಒಬ್ಬ ಅಲ್ಲೇ ಹೋಗ್ ಕೂತಾರ ನಾಕು ಮಂದಿ ಕೂಡ್ಕೊಂಡು ಇದೊಂದು ಕೆಲಸ ನಾವು ಮಾಡ್ಬೇಕ ಹೌದಾ ಜಗತ್ತದೊಳಗ ಹುಡುಗ ಬೆಳಿಲಕತ್ತಾರ ಅವನಿಗೆ ಪ್ರೋತ್ಸಾಹ ಮಾಡಬೇಕು ಐದು ಮಂದಿ ಕೂಡ್ಕೊಂಡು ಹತ್ತು ಮಂದಿ ಕೂಡ್ಕೊಂಡ ನನಗ ಜಗತ್ತದಾಗ ಬೆಳಸ್ಯಾರ ಅಂತ ಹೇಳಿ ನಾನು ಬೆಳಸ ನಿಮ್ಮನ್ನ ಅಷ್ಟೇ ಬೆಳಸಿಲ್ಲ ಸಂಗೊಳ್ಳಿ ಮಹಾರಾಜರನ್ನ ಬೆಳೆಸ್ಯಾರ ಹ ಸುನ್ಯ ಗೌಡರ್ನ ಬೆಳೆಸ್ಯಾರ ನಮ್ಮ ತುಕಾರ ಮಹಾರಾಜನ ಅವ್ರು ಹತ್ತು ಮಂದಿ ಕೂಡಿ ಇಂಥ ಮಾತು ಎಲ್ಲಿ ಹೇಳ್ತಾರಂತ ತಿಳ್ಕೊಂಡು ಹುಡುಕ್ಯಾಡ್ಕೊಂಡು ಹೋಗಿ ಕೂಡಿಕೊಂಡು ಹೋಗಿ ಅವ್ರ ಬೆಳೆಸುವಂತ ಪ್ರಯತ್ನ ಮಾಡ್ಲಾಕೈತಾರ ಈಗ ಸುಮ್ ಹೊಸಾದ ಐತ ಕೈ ಹೆಚ್ಚಾರ ಇದು ಇದು ಬೆಳಸೋ ಪದ್ಧತಿ ಇದು ಕೂಡಿ ಎಲ್ಲರೂ ಕೂಡಿಕೊಂಡು ಮಾಡೋ ಪದ್ಧತಿ ಇದೆ ಈಗ ಮನಿ ಅದ ಅದಲ್ಲ ಮನಿ ಸಂಸಾರದಾಗ ಹಾ ನಾಲ್ಕು ಮಂದಿ ಅಣತಮ್ಮರ್ದ ಬ್ಯಾರ ಚಲೋ ಆಕೈತೆ ನೀ ಗಡಬಡ್ ಮಾಡ್ಬಿಡಿ ಇಲ್ಲ ತಡ್ಕೋದಾಗೋದಿಲ್ಲ ಮನ್ಯಾಗೆ ಮಂದಿ ಅಣ್ತಂಬರ್ ಇದಾರೆ ಅದಾರ ಅಲ್ಲಿ ಅಗದಿ ಚಂದ ಸಂಸಾರ ನಡ್ದದ ನಡೆದದಲ್ಲ ಸಾಕಷ್ಟು ಒಂದು ವರ್ಷಕ್ಕೆ ಒಂದು ಹೊಲ ಹಿಡ್ಲಾತ್ತಾರ ಹಿಡಿಲಾತ್ತಾರಲ್ಲ ನಾಲ್ಕು ಮಂದಿ ಒಕ್ಕಟ್ಟು ಇದ್ರೆ ಹಾಂ ರಾಯಬಾಗದಾಗ ಒಗ್ಗಟ್ಟಿದ್ದ ಅವ್ರ ಮನಿತನ ಏನು ಚಂದ ಅದತ್ತೀರು ಹಾಂ ಏನು ನಾಲ್ಕು ಮಂದಿ ಬ್ಯಾರ್ಯಾಗಿ ಚಿಪಾಟಿದ ಅದಕ್ಕೆ ಆ ಕಡೆ ಒಂದು ಈ ಕಡೆ ಹುಲ್ಲು ಗುಡಿಸ್ಲಾಕರಿ ಪಾಡ್ರಿ ಆಯ್ ಬ್ಯಾರೆ ಆದರೂ ನಮ್ಮ ಮಂದಿ ಕೈ ಕ್ಯಾರನೇ ಒಡ್ಸ್ಕೊದ್ರಿ ಅದು ಚಲೋ ರೀ ಮಸ್ತಾರ ಕೂಡಿ ಬಾಳದರ ಸ್ವರ್ಗದಾನ ಸುಖ ಕೂಡಿ ಬಾಳದ ಸ್ವರ್ಗ ಆದ್ರದ ಗುರುತಿಲ್ಲ ಎಷ್ಟೋ ಮಂದಿ ಮನಿತನ ನೋಡಲಕ್ಕೆ ಹೋಗಕರ ಹೋಗಕರಲ್ಲ ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತೆ ಅಂತ ವೇದ ಶಾಸ್ತ್ರ ಅದಾವ ಅದಾವ ಅಗಲದ್ರ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತೆ ಅಂತ ಯಾ ಶಾಸ್ತ್ರದಂಗ ಹೇಳಿ ಮಂಗಳಾರತಿ ಮಾಡಲಿ ಹಾ ಕಿಲ್ಲ ನೋಡಿ ಹುಲಿ ನೀ ಬೇಕು ನನಗೆ ಏ ಇರ್ಲಿ ಯಾ ಹುಲಿ ಹೀಗೆ ಇದ್ದದ ಇಲ್ಲ ಇರ್ಲಿ ಬಾಳ ಮಾತಾಡುವಂತ ವಿಶೇಷ ಇಲ್ಲ ಹೌದು ಇನ್ನು ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲ ಹಾಡಿ ಹಾಡಿ ನಮ್ಮ ಸರ್ಜೋಡ್ ಸಹ ಪಾಳೆ ಕೊಡ್ತೀನಿ ಕರೆ ಪ್ರಶ್ನೆ ಉತ್ತರದ ಮಾತ್ರ ನಿಮಗೆ ಎಲ್ಲರಿಗೂ ನೆನಪಿರಬೇಕು ಅಲ್ಲಿ ತನ್ನ ನಮ್ಮನಿ ಇಬ್ಬರನ್ನ ಬಿಡಬೇಡ್ರಿ ಅವ ಹೇಳಿದ ಕರೆಕ್ಟ್ ಅತ್ತೆ ಅದನ್ನೇ ಶದ್ದು ಮಾಡ್ತೀನಿ ಅಂದ್ರ ಅವ ಬೇಕಾದಾಗ ಬಂದು ನಾನು ಹೋದರ್ಲಿ ಗಾಡಿಯದನ್ನ ಬರ್ಲಕ್ಕ ಶತಾಶದ ತಯಾರದಿನಿ ಅದನ್ನ ಅಲ್ಲ ಗಳದ ಆ ಮಠಮಾನವರಿಗೆ ಹೌದು ಮಾರಾಜರಿಗೆ ಗದ್ದಿಗೆ ಮಾರಾಗೆ ಫೋನ್ ಹಚ್ತೀನೋ